ನಮಸ್ಕಾರ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಬೆಳಗ್ಗೆ ಒಂದೇ ವಿಡಿಯೋ ಮಾಡಿ ಹಾಕ್ತೆ, ವಿಡಿಯೋ ಮಾಡೋಕ್ಕೂ ಶಕ್ತಿ ಇಲ್ಲ, ಅಷ್ಟೊಂದು ಪೇನ್ ಆಗ್ತಾ ಇದೆ. ನಿಮಗೆ ಗೊತ್ತಿರುತ್ತಲ್ಲ ಹೆಣ್ಮಕ್ಳದು. ಹಾಗಾಗಿ ಬೆಳಗ್ಗೆ ಒಂದು ವಿಡಿಯೋ ಮಾಡಿದೆ, ಹೆಂಗೋ ಟ್ಯಾಬ್ಲೆಟ್ ಅದು ತೊಗೊಂಡು ಆಮೇಲೆ ನನಗೆ ಫುಲ್ಲು ಹೊಟ್ಟೆ ನೋವು ಬಂದ್ಬಿಡ್ತು. ಬೆಳಗ್ಗೆ ಮಕ್ಕೊಂಡಾಕಿ ಎದ್ದೇ ಇಲ್ಲ, ನಾನು ಏನು ಕೆಲಸ ಮಾಡೋಕ್ಕೆ ಹೋಗಿಲ್ಲ. ನನ್ನ ಮಗಳನ್ನೂ ಕೂಡ ತಿರುಗಿ ನೋಡಿಲ್ಲ ನಾನು. ಪಾಪ ಅದು ಒಂದೇ ಆಟ ಆಡೈತಿ, ಹಿಂಗಾಗಿ ಅಷ್ಟು ತ್ರಾಸಾಯಿತು. ಅದು ಟ್ಯಾಬ್ಲೆಟು ಮಧ್ಯಾಹ್ನವರೆಗೂ ಇತ್ತು, ಆಮೇಲೆ ಮಧ್ಯಾಹ್ನದ ಮೇಲೆ ಮತ್ತೆ ಹೊಟ್ಟೆ ನುಸಾಕತ್ತಿ. ಹಿಂಗಾಗಿ ಸಾಯಂಕಾಲವರೆಗೂ ನುಸ್ತು. ಪಾಪ ನನ್ನ ಮಗ ಸ್ಕೂಲಿಂದ ಬಂದ ತಕ್ಷಣ ಟೀ ಕೂಡ ಮಾಡಿಕೊಡ್ಲಿಲ್ಲ. ಇವಾಗ 7 ಗಂಟೆಗೆ ಅವ್ನು ಮಾಡಿ, ಇನ್ನು ನಿಮಗೂ ಬೇಜಾರು ಮಾಡಬಾರ್ದು ನಾನು ಮತ್ತೆ ಅಂಥೇಳಿ ಒಂದು ಸ್ವಲ್ಪ ಕಮ್ಮಿ ಆಗಿತ್ತು. ನನ್ನ ಮಕ್ಕಳು ಹಾಲದು ಕುಡಿದು ಅವರು ಓದ್ಕೊಳಕತ್ರು. ಅದಕ್ಕೆ ನಾನು ಸ್ವಲ್ಪ ವಿಡಿಯೋ ಮಾಡಿ ಹಾಕಿ ಅಡುಗೆ ಮಾಡಿದ್ರಾಯ್ತು. ನಾನು ಬಿಟ್ಟರೆ ಮಾಡೋರು ಯಾರೂ ಇಲ್ಲ, ನಾನೇ ಒಬ್ಬಳೇ ಮನೇಲಿ ಎಲ್ಲ ನಾನೇ ಮಾಡಬೇಕು. ಹಿಂಗಾಗಿ ಭಾಳ ಪೇನ್ ಆಗ್ತಾಯಿತ್ತು. ಇವಾಗಲೂ ಎದ್ದು ಕುಂಡ್ರಕ್ಕೆ ಆಗ್ತಾ ಇರಲಿಲ್ಲ. ಟ್ಯಾಬ್ಲೆಟ್ ತೊಗೊಂಡೆಲ್ಲ ಕಮ್ಮಿ ಆದಮೇಲೆ ವಿಡಿಯೋ ಮಾಡೋಕ್ಕೆ ಬಂದಿದ್ದೀನಿ ನೋಡಿ. ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಿನ ಮ್ಯಾಲೊಂದು ಮರವಾಗಿ, ಮಣ್ಣಿನ ಮ್ಯಾಲೊಂದು ಮರವಾಗಿ ನಾನಿರುವೆ. ದೇವ್ರೆ, ಎಂಥ ಗತಿ ಬಂತು ನನಗೆ. ನನಗೆ ಈ ಪರಿಸ್ಥಿತಿ ಈ ಜನ್ಮದಲ್ಲಿ ಬರುತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ನಾನು ರಾಣಿ ಹೆಂಗಿರ್ಬೋದು, ನಮ್ಮ ಅತ್ತೆ ಸತ್ ಮೇಲೆ ನಾನು ಖುಷಿಯಾಗಿರ್ಬೋದು, ನನ್ನ ಗಂಡನ ನಾನು ಹೇಳ್ದಂಗೆ ಕೇಳೋ ಹದ್ಬಸ್ನಲ್ಲಿ ಇಟ್ಕೋಬೋದು ಅಂತ ಇದ್ದೆ. ಎಲ್ಲ ಉಲ್ಟಾ ಹೊಡಿತಲ್ಲ. ಬೀದಿ ಬೀದಿ ಸುತ್ತಿ ಆಯ್ತು, ಈಗ ರಾತ್ರಿ ಆಗಿದೆ. ಇಲ್ಲಿ ಎಲ್ಲಿದ್ದೀನಿ ಅಂತ ನನಗೆ ಗೊತ್ತಾಗ್ತಲ್ಲ. ಭಾಳ ಚಳಿ ಆಗ್ತದೆ, ಸೊಳ್ಳೆ ಬೇರೆ ಕಡಿತಾ ಇದೆ. ಈ ನೋಡಿದ್ರೆ ಸುತ್ತಮುತ್ತಲೂ ಕತ್ತು, ನಾಯಿಗಳು ಕೂಗ್ತಾ ಇದಾವೆ, ನರಿಗಳು ಕೂಗ್ತಾ ಇದಾವೆ, ಭಯ ಆಗ್ತಾ ಇದೆ. ಏನು ಮಾಡೋಕ್ಕಾಗಲ್ಲ, ಹೆಂಗೋ ಇವತ್ತು ರಾತ್ರಿ ಕಾಲ ಕಳೆದು ಬಿಡ್ತೀನಿ. ಇಷ್ಟು ದಿನ 2-3 ದಿನ ಅವಳ ಮನೇಲಿದ್ದೆ. ಚೀಚಿ, ಅವಳು ಎಂಥ ಹೆಂಗಸು, ಈ ರೀತಿ ಎಂತ ನನ್ನ. ಇಲ್ಲ ಇಲ್ಲಪ್ಪ, ನಾನೇನೋ ಅನ್ಕೊಂಡು ಹೋಗಿದ್ದೆ ಅವಳು ಒಳ್ಳೆಯವಳು, ಇನ್ನು ಆರಾಮ್ ಸರಿ ಅಲ್ಲೇ ಇದ್ದು ಹಾಯಾಗಿ ದುಡ್ಕೊಂಡು ಅವ್ರ ಮನೆ ಕೆಲಸ ಮಾಡ್ಕೊಂಡಿರ್ಬೇಕು ಅಂತ. ಇವಳೇನು ಈ ರೀತಿ ಮಾಡ್ತಾ ಇದ್ದಾಳೆ? ಅದು ಒಂದೇ ದಿನದಲ್ಲಿ 3-4 ಗಂಡಸರು. ಛೇ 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 ಛೇ, ನಾನು ಇಂಥದ್ದೆಲ್ಲೂ ನೋಡಿಲ್ಲಪ್ಪ. ಹೋಗಿ ಹೋಗಿ ಹೊಲಸು ಅವಳ ಮನೇಲಿ ಇದ್ದು ಬಂದಿದ್ದೇನೆ ಅಂದರೆ ನನಗೂ ಕೆಟ್ಟ ಹೆಸರೇ. ಏನು ಮಾಡಿದೆ ನಾನು? ಈ ವಿಷಯ ಏನಾದರೂ ನಮ್ಮ ಮನೆಯವ್ರಿಗೆ ಗೊತ್ತಾದರೆ ನಾನು ಇನ್ನೂ ಒಳಗೆ ಸೇರಿಸಲ್ಲ ನನ್ನ ಗಂಡ. ಏನು ಮಾಡ್ಲಪ್ಪ? ಅಲ್ಲಿ ಇಲ್ಲಿ ಅಡ್ಡಾಡಿ ಇದನ್ನು ಮಾಡಿ ಹೆಂಗೋ ಅಲ್ಲೊಂದು ಕಡ್ಡಿ ಪಿಟಿಗೆ ಬಿದ್ದಿತ್ತ ಅಂತ ಒಂದು ಕಡ್ಡಿ ಕೊಡ್ದು ಚಳಿ ಕಾಯಿಸ್ಕೊತಾ ಇದ್ದೀನಿ. ಯಾರು ಇಲ್ಲಿ ಬರ್ದೇ ಇರೋಂಗೆ ಕಾಪಾಡಪ್ಪ ದೇವ್ರೇ ಶಿವಪ್ಪ. ಅತ್ತೆ, ನಾನು ಮಾಡಿರೋ ತಪ್ಪಾಯ್ತು ಅತ್ತೆ, ಕ್ಷಮಿಸಿ ಅತ್ತೆ. ಅತ್ತೆ, ಒಂದ್ಸಲ ನಿಮ್ಮ ಮಗನಿಗೆ ಹೇಳಿ ಅತ್ತೆ. ಅತ್ತೆ, ಅವಾಗೇನೋ ನೀವು ದೆವ್ವ ಆಗಿ ಬಂದ್ರಿ, ಅದು ಆಗಿ ಬಂದ್ರಿ ಅಂತಿದ್ರು. ಅತ್ತೆ, ಒಂದ್ಸಲ ಅತ್ತೆ, ಒಂದ್ಸಲ ನನ್ನ ಕಣ್ಣಿಗೆ ಕಾಣಿಸ್ಕೊಳ್ಳಿ ಅತ್ತೆ, ಪ್ಲೀಸ್ ಅತ್ತೆ. ಕಂಗಾಳಿಯಲ್ಲಿ ನಾನು ತೇಲಿ ಹೋದೆ, ನಿನ್ನನ್ನು ನೋಡಲೆಂದು ನಾನು ಬಂದೆ, ಓ ಸೊಸೆಯೇ ನನ್ನನ್ನು ಕೊಂದು ನೀನೀಗ ಬೀದಿಯಲ್ಲಲಿತಿದೆಯೇ, ನನ್ನನ್ನು ಕೊಂದು ನೀನು ಈಗ ಬೀದಿಯಲ್ಲಲಿತಿದೆಯೇ. ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ನೋಡಲೆಂದು ಓಡಿ ಬಂದೆ. ಓ ಸೊಸೆಯೇ ಸಂಗೀ ಸಂಗಿ, ನನ್ನನ್ನು ಕೊಂದೆಲ್ಲೇ ಸಂಗಿ, ನನ್ನನ್ನು ಕೊಂದೆಲ್ಲೇ. ಯಾಕ ನಾಯಿ ಕೊಂದೆ ನೀ ಸಂಗಿ, ಏನು ತಪ್ಪ ಮಾಡಿದ್ದೆ ನಾನು? ಸೊಸಿ ಸಂಗೀತ. ಯಾರದು? ಯಾರು? ಅಯ್ಯೋ, ಯಾರು ಕರೀತಾ ಇದ್ದಾರೆ? ಅಯ್ಯೋ, ಭಯ ಆಗ್ತಾ ಇದೆ. ಸುತ್ತಮುತ್ತಲು ಯಾರು ಇಲ್ಲ, ನಾಯಿಗಳು ಕೂಗ್ತಾ ಇದ್ದಾವೆ. ಏನಿದು? ಅಯ್ಯೋ, ನನಗೆ ಬೇರೆ ಭಯ ಆಗ್ತಾ ಇದೆಯಲ್ಲ. ಯಾರು ಯಾರು ನನ್ ಕರೆದದ್ದು? ನಾನೇನ್ ಮಾಡ್ಲಿ? ದೇವ್ರೆ ಶಿವಪ್ಪ, ನಿನ್ನಂಥವ್ರಿಗೆಲ್ಲ ಶಿವಪ್ಪ ಒಲಿಯುವುದಿಲ್ಲ ಸಂಗೀತ. ಅಯ್ಯೋ ದೇವ್ರೆ, ಅತ್ತೆ. ಅಯ್ಯೋ, ಯಾರದು? ಯಾರು? ಭಯ ಪಡಿಸ್ಬೇಡಿ ನನಗೆ. ಈಗ ದೇವರು ಬಿಟ್ರೆ ಗತಿ ಯಾರಿಲ್ಲ. ಶಿವಪ್ಪ, ಇಲ್ಲಿ ಕಣ್ಬಿಟ್ಟು ನೋಡೆ ಬೆಂಕಿಲಿ ನೋಡ್ದ್ಯಾ ನನ್ನ? ಅತ್ತೆ ಅತ್ತೆ, ನನಗೇನು ಮಾಡಬೇಡಿ ಅತ್ತೆ. ಅತ್ತೆ, ಭಯ ಆಗ್ತಾ ಇದೆ ಅತ್ತೆ, ನನಗೇನು ಮಾಡಬೇಡಿ. ನನ್ನ ತಪ್ಪಿನರು ನನಗಾಗಿದೆ ಅತ್ತೆ, ನನ್ನನ್ನು ಬಿಟ್ಬಿಡಿ ಅತ್ತೆ. ನಿನಗೇನು ಮಾಡಕ್ ಬಂದಿಲ್ಲ ಸಂಗೀತ, ಭಯ ಪಡಬೇಡ. ಮತ್ತೆ ಯಾಕೆ ಬಂದ್ರಿ ನೀವು? ಹೋಗ್ಬಿಟ್ಟಿದ್ರಲ್ಲ ಮೇಲೆ, ಏನು ಬರಲ್ಲ ಅಂತ, ಮತ್ತೆ ಯಾಕೆ ಬಂದ್ರಿ? ಯಾಕೆ ಬಂದ್ರಿ? ಮತ್ತೆ ನನ್ನ ಮಗನ ಬಾಳೆ ಛಿದ್ರ ಛಿದ್ರ ಆಗಿರುವಾಗ ನಮಗೆ ಯಾರ ಹೊಟ್ಟೆಲೂ, ನನ್ನ ಕುಟುಂಬದಲ್ಲಿ ಯಾರ ಹೊಟ್ಟೆಲಿ ಹುಟ್ಟು ಬರೋಕ್ಕೆ ನನಗೆ ಆಸ್ಪತ್ತು ಕೂಡ ಇಲ್ಲ. ಹಾಗಾಗಿ ನಾನು ನನ್ನ ಮಗ ನನ್ನ ಮಗಳನ್ನ ನೋಡ್ಕೊಂತ ಇಲ್ಲೇ ಇರ್ತೀನಿ ದೇವ್ರೆ ಅಂತೇಳಿ ಕೆಳಗೆ ಬಂದ್ಬಿಟ್ಟೆ ಗೊತ್ತಾ? ಅತ್ತೆ, ನಾನು ಮಾಡಿದ ತಪ್ಪಾಯ್ತು ಅತ್ತೆ, ನನ್ನನ್ನು ಕ್ಷಮಿಸ್ಬಿಡಿ. ಮಾಡಬಾರ್ದು ತಪ್ಪು ಮಾಡಿ ನೀವು ನನ್ನ ಜೊತೆ ಇದ್ದಿದ್ರೆ ನನ್ನ ಜೀವನನೇ ಚೆನ್ನಾಗಿರ್ತಿತ್ತು, ನನ್ನ ಜೀವನಕ್ಕೊಂದು ಅರ್ಥ ಸಿಕ್ತಿತ್ತು. ನಿಮ್ಮನ್ನ ಏನು ಮಾಡಿಬಿಟ್ಟೆ ನಾನು? ತಪ್ಪಾಯ್ತು ಅತ್ತೆ, ನನ್ನ ತಪ್ಪಾಯ್ತು, ಕ್ಷಮಿಸ್ಬಿಡಿ ಅತ್ತೆ. ಅತ್ತೆ, ನಾನು ಕ್ಷಮಿಸ್ತೀರಲ್ವಾ? ನಾನು ಮಾಡಿದ ದೊಡ್ಡ ತಪ್ಪೆ, ಕ್ಷಮಿಸ್ಲಾರ್ದ ತಪ್ಪು. ಇನ್ನು ನಿಮ್ಮ ಮಗ ನನ್ನ ಜೊತೆ ಹೇಗೆ ಬಾಳೆ ಮಾಡ್ತಾನೆ? ಯಾರಾದರೂ ಹೆತ್ತ ತಾಯಿನ ಕೊಂದ್ರೆ ಈ ಗಂಡುಗಳು ಹೆಂಡತಿ ಜೊತೆ ಸಂಸಾರ ಮಾಡ್ತಾರ? ತಾಯಿ ನೆನಪು ಬಂದಾಗೆಲ್ಲ ಹೆಂಡತಿನ ಹಿಚ್ಕಿ ಕೊಲ್ಬೇಕು ಅಂತ ಅನಿಸ್ತಾ ಇರ್ತೈತಿ. ಅಂಥದ್ರಲ್ಲಿ ನನ್ನ ಗಂಡ ಅಲ್ಲೇ ನ್ಯಾಯವಾಗಿ ಇಟ್ಕೊಂಡಿದ್ದ. ನಾನು ತಣ್ಣಗಿರೋದು ಬಿಟ್ಟು ನಿಮ್ಮ ಗೆಳತಿನ ಬಾಯಿಗೆ ಬಂದಂಗೆ ಬೈದೆ. ಅದಕ್ಕೆ ನನ್ನ ಗಂಡ ಹೊಡೆದು ಹೊರಗಾಕ್ದ. ಆದರೆ ಈಗ ಗೊತ್ತಾಗ್ತಾ ಇದೆ ಅನ್ನದ ಬೆಲೆ, ಹಣದ ಬೆಲೆ ಏನು ಅಂತ. ನನ್ನ ತಪ್ಪೇನಾರು ನನಗಾಗಿದೆ ಅತ್ತೆ, ಒಂದ್ಸಲ ಕ್ಷಮಿಸಿ ಅತ್ತೆ. ಕ್ಷಮಿಸಕ್ಕಾಗಲ್ಲ ಸಂಗೀತ. ನಾನು, ನನ್ನ ಮೊಮ್ಮಕ್ಕಳು, ನನ್ನ ಮಗಳು, ನೀಲಾನ್ ಮಕ್ಕಳನ್ನ ಎತ್ತೆ ಆಡಿಸಿ ಬೆಳೆಸಿದ್ದೆ. ಅವ್ರ ಮದುವೆ ಮಾಡಬೇಕು, ನನ್ನ ಮರಿ ಮೊಮ್ಮಕ್ಕಳು ನೋಡಬೇಕು.
ಮತ್ತು ನಾನು ನನ್ನ ಮಗ ಮಕ್ಕಳು ನನ್ನ ಮೊಮ್ಮಕ್ಕಳನ್ನ ಅವನು ಎತ್ತಾಡಿಸ್ಬೇಕು, ಅವನು ಮದುವೆ ಮಾಡಬೇಕು, ಅವತರ ಬಾಣೆತನ ಮಾಡಬೇಕು, ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದು ಗೊತ್ತನ. ನನ್ನ ಗಂಡನ ಇನ್ನೂ ಚೆನ್ನಾಗಿ ನೋಡ್ಕೋಬೇಕು ಅಂತ ನನ್ನ ನೆನಪಲ್ಲಿ ನನ್ನ ಗಂಡನ ಸಾಯೋ ಹಾಗೆ ಮಾಡ್ದಲ್ಲ ವಿಷ ಕುಡ್ದು. ಹಾಂ, ಇನ್ನು ನಿನ್ನ ಕ್ಷಮಿಸ್ಬೇಕಾ? ಇನ್ನು ಮುಂದೆ ಕ್ಷಮಿಸಲ್ಲ ಕಣೆ. ಮನೇಲಿ ಅವ್ರು ಕಾಡಿದ್ರು, ಬೀದಿಲಿ ನಾನು ಕಾಡ್ತೀನಿ. ಏನೇ ಮಾಡ್ತೀಯಾ ಅತ್ತೆ? ಇಷ್ಟು ಕಷ್ಟ ಕೊಡಕತ್ರೆ ಇದೇ ಬೆಂಕಿಲಿ ನಾನು ಹಾರಿ ಪ್ರಾಣ ಬಿಟ್ಬಿಡ್ತೀನಿ. ಬಾರೇ ಬಾ, ಅದಕ್ಕೆ ಕಾಯ್ತಾ ಇದ್ದೀನಿ, ಬಾರೇ ಬೆಂಕಿ, ಹೋಗು ಅವಳ ಹತ್ರ. ಬೇಡ ಅತ್ತೆ, ನಾನು ನಿನ್ನೇನು ಮಾಡಕ್ ಬಂದಿಲ್ಲ ಅಂದಿದ್ದು ನಿನ್ನನ್ನು ಮಾತಾಡ್ಸಕ್ಕೆ ಹೊರತು ನಿನ್ನನ್ನು ಸುಮ್ಮನೆ ಬಿಡಕ್ಕಲ್ಲ. ನನ್ನ ಜೊತೆ ಕರ್ಕೊಂಡು ಹೋಗೇ ಹೋಗ್ತೀನಿ. ಅಯ್ಯೋ ಬೇಡ ಅತ್ತೆ, ಹೋಗು ಬೆಂಕಿ. ಅಯ್ಯೋ ಅತ್ತೆ, ಎಂತ ಕೆಲಸ ಮಾಡಿದ್ರಿ? ಈ ಬೆಂಕಿ ನನ್ನ ಹತ್ರ ಬರ್ತಾ ಇದೆಯಲ್ಲ. ಆ ಬಿಸಿ, ನಾನು ಓಡೋಗ್ತೀನಿ ಓಡೋಗ್ತೀನಿ. ನಿಂತ್ಕೊಳ್ಳೆ, ನಿಂತ್ಕೋ. ಆ ಬೆಂಕಿ, ಅಯ್ಯೋ ಬೆಂಕಿ ನನ್ನ ಹತ್ರನೇ ಬರ್ತಾ ಇದೆ, ಓಡ್ಬೇಕು ನಾನು ಬೇಗ. ಮುಂದೆ ಬಂತಲ್ಲ. ಅಯ್ಯೋ ದೇವ್ರೇ, ಅಯ್ಯೋ ಹಿಂದಿಂದಲೇ ಬರ್ತಾ ಇದೆ. ಅತ್ತೆ ನಾನು ಬಿಟ್ಬಿಡಿ ಅತ್ತೆ, ತಪ್ಪಾಯ್ತು. ಅಮ್ಮ, ನೀನು ಬಿಡೋದಿಲ್ಲ ನಾನು. ಅಯ್ಯೋ ಓಡಿ ಓಡಿ ಸುಸ್ತಾಯ್ತು. ಅಯ್ಯೋ ದೇವ್ರೆ, ಇಲ್ಲಿಂದ ತೆಕ್ಕಿದೆ. ಅಮ್ಮ, ಯಾರಾದ್ರೂ ಕಾಪಾಡಿ, ಬೀಳ್ತಾ ಇದ್ದೀನಿ, ಯಾರಾದ್ರೂ ಕಾಪಾಡಿ, ನಿಮ್ ಕೈ ಮುಗಿದು ಕಾಲು ಬೀಳ್ತೀನಿ, ಯಾರಾದ್ರೂ ಕಾಪಾಡಿ. ಅಯ್ಯೋ ದೊಡ್ಡ ತೆಗ್ಗ ಇದೆ, ಅಯ್ಯೋ ಅಯ್ಯೋ ಇಲ್ಲಿ ದೊಡ್ಡ ತೆಗ್ಗ ಇದೆ, ಎಲ್ಲಿಗೆ ಬಂದ್ಬಿಟ್ಟಿದ್ದೀನಿ ನಾನು? ಯಾರಾದ್ರೂ ಕಾಪಾಡಿ. ಅಯ್ಯೋ ಕಂಬ ಮುರಿತಾ ಇದೆ, ಮುರಿತಾ ಇದೆ. ಅಮ್ಮ, ಅಯ್ಯೋ ಬೇಡ ಅತ್ತೆ, ತಳ್ಬೇಡಿ ಅತ್ತೆ, ಬೆಟ್ಟದ ಮೇಲಿಂದ ಬೀಳ್ತಾ ಇದ್ದೀನಿ, ಬೆಂಕಿ ಬಿಡಬೇಡಿ, ಬೆಂಕಿ ಬಿಡಬೇಡಿ ಅತ್ತೆ, ಬಿಡಬೇಡಿ. ಅಯ್ಯೋ ಬೆಟ್ಟದ ಮೇಲಿಂದ ಬಿದ್ನಲ್ಲ, ಅಯ್ಯೋ ಎಂತ ತೆಗ್ಗಿದೆ, ಅಯ್ಯೋ ಅಮ್ಮ.
ಏನಮ್ಮ ಏನಮ್ಮ, ಇಲ್ಲಿ ಅಂಗಡಿ ಬಾಗಿಲ್ದಾಗ ಕುಂತು ಕನಸು ಕಾಣಕತ್ತತೆ, ಏನು ಹುಡುಗಿ ಇದು? ಏ ಅಮ್ಮ ಹೇಳವ್ವ.
ನಾನು ಬದುಕಿದೀನ?
ಏ ಏನವ್ವ ನಿಂಗೆ ಹುಚ್ಚು ಗಿಚ್ಚು ಹಿಡ್ದತನ? ಬದುಕಿದ್ದೆ ನನ್ನತ್ತಿಲ್ಲ, ಹೇಳು ಅಂಗಡಿ ಬಾಗಿಲ್ದಾಗಿಂದ ಹೇಳು. ಹರ್ಯಾಗೆ ಎದ್ದುಕೊಳ್ಳೆ, ಈ ಅನಿಷ್ಟ ಮೂತಿ ನೋಡ್ದಾತ್ನ. ಸಾಕಟ್ಟು ಅರ್ಬಿ ಹೊಲಿ ಹೋದ ನಾನು, ಎಲ್ಲ ಸಾಲಿ ಹುಡುಗರು ಅರ್ಬಿ ಹೊಲಿಯಾಕತ್ತೆ ನಾನು. ನಾ ರಾತ್ರೆಲ್ಲ ಹೊಲಿದೋಗೇನಿ, ಇರಾಕಿಲ್ಲ ರಾತ್ರಿ ನೀ. ಹಾಂ, ಈಗ ಬಂದು ಕಟ್ಟಿ ಬಾಗಿಲು ಕುಂತಿಯಲ್ಲ, ಹಿಂಗೆ ಶನಿಗತೆ ಕುಂತು ಬಿಟ್ರೆ ಏನು ಅದೃಷ್ಟ ಏನು? ನಾವು ಮನ್ಯಾಗ ನಮ್ಮ ತಾಯಿ ಮೂತಿ ನೋಡಿ ಬಂದಿರ್ತೀವಿ, ನಿಮ್ಮಂಥವ್ರದ್ದೆಲ್ಲ ನೋಡೋದಿಲ್ಲ ನಾವು. ಇಲ್ಲಿ ಬಂದು ನಮ್ಮ ಅಂಗಡಿ ಬಾಗಿಲ ಕುಂತು ಯವ್ವ ಯವ್ವ ಬೆಂಕಿ ಗಂಕಿ ಅಂತ ಒದ್ರಾತ ನಡಿಯಲ್ಲ.
ಅಯ್ಯೋ ನಿಂದ್ರ ಮಾರಾಯ, ಹಂಗ್ಯಾಕ್ ಬೈತಿ? ಇಲ್ಲೇ ಕುಂತಿದ್ನಿ, ಬೆಳಗಿನ ಜಾವ ನಡ್ಕೊಂತ ಬಂದು ಬಂದು ಇಲ್ಲಿ ಕುಂತಿದ್ದೀನಿ. ಅದು ನಂಗೆ ಸುಸ್ತಾಗತ್ತಿತ್ತ, ಅದಕ್ಕೆ ಒಂದು ಸ್ವಲ್ಪ ಇಲ್ಲೇ ನಲ್ಲಿ ನೀರಿಟ್ಟು ಕುಡ್ದು ಮಕ್ಕೊಂಡೇನಿ. ನೀನೇನು ಹಿಂಗೆ ಮಾತಾಡ್ತೀಯಪ್ಪ? ಹೋಗ್ಕಿಂತ ನಿನ್ನ ಅಂಗಡಿಯನ್ನ ಏನು ಹೊತ್ಕೊಂಡು ಹೋಗತ್ತೇನೆ.
ಏ ಗೊತ್ತಾಯ್ತು ನಡಿ ನನಗೆ, ಇಂಥವ್ರು ಬಂದು ನಾಲ್ಕು ಮಂದಿ ಅಂಗಡಿ ಬಾಗಿಲ ಕುಂತ್ರೆ ಶನಿ ಕುಂತಂಗೆ ನಡೀರಿ.
ನಿನ್ನ ಅಂಗಡಿ.
ಎಲ್ಲಿಂದ ಬರ್ತಾವ ಪಡ್ಪಸ್ಗಳು ಎಲ್ಲ ಬಂದು ಅಂಗಡಿ ಬಾಗಿಲ್ದಾಗ ಕುಂತು ಕನಸು ಕಾಣತ್ತಾಳ ಕನಸು. ಹ್ಞೂ, ಈಕಿಗೇನು ಗಂಡ ಮಕ್ಕಳು ಇಲ್ಲ, ಕತ್ತಲು ತಾಳಿ ಬೇರೆ ಐತಿ. ಅದು ಇಷ್ಟು ಬೆಳಗ್ಗೆನ ಇಲ್ಲಿ ಬಂದು ಕುಂತಾಳಂದ್ರೆ ಏನೋ ಏನಾರ ಲಪಡ ಗಿಪಡ ಮಾಡ್ಕೊಂಡು ಬಂದು ಕುಂತಿರ್ಬೇಕು. ಎಲ್ಲ ಅಂಗಡಿ ಬಾಗ್ಲನ್ನ ಸ್ವಚ್ಛಗೆ ತೊಳಿಬೇಕು ನಾ.
ಅತ್ತಿಗೆ ನಿದ್ದೆ ಹತ್ತೈತನ, ಒಂದಿನ ಊರಿಗೆ ಹೋಗಿ ಬರ್ತಾನಂತ ಅತ್ತಿನ ಕೇಳ್ಬೇಕು ನಾ. ಪಾಪ ಜೋರು ನಿದ್ದೆ ಮಾಡತ್ತಾರು, ಇವ್ರಿಗೂ ಆರಾಮೆಲ್ಲ ಬಿಟ್ಟು ಹೋಗಕ್ಕೂ ಆಗುವತ್ತ. ಒಂದೇ ಒಂದಿನ ಹೋಗಿ ಅತ್ತ ಬರುವಾಗ ನನ್ನ ಮಗಳನ್ನು ನೋಡ್ಕೊಂಡು ಹಾಸ್ಟೆಲ್ದಾಗಿಂದ ಇನ್ನೊಂದು ತಿಂಗಳೈತೆ ಯವ್ವ, ಯಾವಾಗ ಕರ್ಕೊಂಬಂದನೋ ನನ್ನ ಮಗಳು ಅನ್ಸತೈತಿ. ಇಡಬಾರ್ದಿಟ್ಟು ನನಗೆ ಬುದ್ಧಿ ಬಂದೈತಿ, ಏನು ಮಾಡೋದು? ಅತ್ತಿರಿ ಅತ್ತಿರಿ. ಏನವ ನೀಲ? ಅತ್ತಿರಿ, ಯಾಕೋ ನಮ್ಮ ಅಣ್ಣನ ಮಗಳಿಗೆ ಭಾಳ ಹುಷಾರಿಲ್ಲಂತ, ಅದಕ್ಕೆ ನೀಲ ಒಂದಿನ ಬಾಯವ್ವ, ಅಕ್ಕಿ ಸಮಾಧಾನ ಆಗೋಳು ಬಾ ಅಂತ ಅನ್ನತ್ತಾರ. ಅದಕ್ಕೆ ಒಂದಿಂಟು ಹೋಗಿ ಬರ್ತಾನತ್ತಿ. ಇವತ್ತು ಹೋಗಿ ನಾಳೆ ಬರುವಾಗನು ನೋಡ್ಕೊಂಡ್ ಬರ್ತೇನೆ. ನನಗೆ ಯಾಕೋ ಅನುಶ್ರೀ ನೋಡ್ಬೇಕಂತ ಅನ್ಸತೈತಿ, ಅದಕ್ಕೆ ಹೋಗಿ ಬರ್ತಾನೆ. ಹಾಸ್ಟೆಲಾಗ ಇಟ್ಟೇನೋ ನನ್ನ ಮಗಳನ್ನ ಯಾವಾಗ ನೋಡೇನೋ ಅಂತ ಅನಿಸ್ಬಿಡತೈತಿ. ಹ್ಞೂ ಹ್ಞೂ ಆಯ್ತು, ಅಷ್ಟೇ ಮಾಡು, ಹೋಗಿ ಬಾ. ಏನಿಲ್ಲ, ಅದಾಗ ತಗೋ, ಗಿರಿಜಾ ಅದಾಳ ನೋಡ್ಕೋತಾಳು, ನೀ ಹೋಗಿ ಬಾ ನೀಲ. ಸರಿ ಅತ್ತಿ, ಹುಷಾರಾಗಿರಿ. ನೀವೇನೆಲ್ಲ ಊಟ ಗೀಟ ಮಾಡಿ ಟ್ಯಾಬ್ಲೆಟ್ ಅದು ಎಲ್ಲ ತೊಗೊಂಡಿದ್ದೀರಾ? ಈಗೇನಿಲ್ಲ, ಇನ್ನು ಸಂಜೆ ಮುಂದೆ ಐತಿ, ಆ ಬಿಳಿ ಕಲರ್ದು ಐತಲ್ಲ ಅದನ್ನ ಒಂದು ತಗೋ ಕೊಡು ಅಂತ ಹೇಳ್ಬಿಡ್ರಿ, ಗಿರಿಜಾ ಕೊಡ್ತಾಳೆ. ಬಿಸಿದೊಂದಿಟ್ಟು ಅನ್ನ ಉಂಡು ಮಲ್ಕೊಂಬಿಡ್ರಿ ಅತ್ತಿ. ಹ್ಞೂನವ್ವ, ಆಯ್ತು ತಗೋ, ಇಲ್ಲಿ ಚಿಂತೆ ಮಾಡಬೇಡ, ಹೋಗಿ ಬಾ. ಹಾಂ ರೀ, ಮತ್ತೆ ಇವರು ಬರತ್ತಾರ ನಾನು ಹಿಂಬಾಲಿ, ಆಮೇಲೆ ಹುಡುಗನು ಕರ್ಕೊಂಡು ಹೋಗ್ತೇನ್ರಿ. ನೀವು ಗಿರಿಜಾರ ಅಷ್ಟೇ ರೀ, ಏನಾರ ಇದ್ರೆ ಹಂಗೆ ಫೋನ್ ಹಚ್ಚೇ ಬಿಡ್ರಿ ನೀವು ಮತ್ತೆ. ಹೌದಾ, ಹೂವಪ್ಪನ ಕರ್ಕೊಂಡು ಹೊಂಟೇನ? ಅಲ್ಲ ಅವನು ಯಾಕೆ, ನೀನು ಒಬ್ಬಕ್ಕೆ ಹೋಗಿ ಬಂದ್ಬಿಡ್ಬೇಕಲ್ಲ? ಇಲ್ರಿ ಅತ್ತಿ, ಎಳೆನೂ ಭಾಳ ಆಗೈತಿ, ಅವ್ರದ ಬೈಕ್ ಮೇಲೆ ಹೋಗಿ ಬರ್ತಾರ, ದೋಸ್ತನ ಬೈಕ್ ಎಸ್ಕೋತಾನಂದಾರು, ಅವ್ರ ಬೈಕ್ ಮೇಲೆ ನಾನು ಗುಂಡ್ಯಾ ಮತ್ತು ಅವರು ಹೋಗಿ ಬಂದ್ಬಿಡ್ತಾರೆ. ಹ್ಞೂ ಹ್ಞೂ ಆಯ್ತಾ, ಹುಷಾರ, ನಾಳೆ ಬೆಳಿಗ್ಗೆ ಅಂದ್ರೆ ಬಂದ್ಬಿಡ್ರವ. ಹಾಂ ರೀ. ಆದರೂ ಅತ್ತಿ, ಈ ಸಲ ನೀವು ಬದಲಾದ್ರಲ್ಲ, ನಂಗೆ ಭಾಳ ಖುಷಿ ಆಯ್ತು. ಬಿದ್ದು ಹೋಗು ಮರ ಯವ್ವ, ಬಿದ್ದು ಹೋಗು ಮರ. ಇನ್ನು ಚಲೋ ತಂಗಿರ್ದರೆ ಏನು ನನ್ನ ಸೇವಾನ ಎಲ್ಲ ನೀ ಮಾಡತ್ತೆ ಅಂತ ನಿನ್ನ ಮೇಲೆ ಹಾಗೆ ಸದಸ್ಯ ಏನು ಮಾಡಲಿ? ನನ್ನ ತಪ್ಪಿನಾರು ನನಗೂ ಆತವ. ಎಲ್ಲರದು ತಪ್ಪಿನ ಬಗ್ಗೆ ಒಳ್ಳೆ ಉದಾಹರಣೆ ಕೊಡೋಕೆ ನಾನು ಸೊಸೆಯಾಗಿದ್ದೇನೆ, ಸಾಕವ ನಂಗಷ್ಟೆ. ಸರಿ ಅತ್ತಿ, ಎಳೆ ಹಾಕತಿ, ನಾ ಹೋಗಿ ಬರ್ತತಿ. ಹ್ಞೂನವ್ವ, ಹೋಗಿ ಬಾ. ನನಗೆ ಗೊತ್ತೈತೆ ನನ್ನ ಸೊಸೆಯ, ನನಗೆ ಕ್ಯಾನ್ಸರ್ ಆಗೈತೆ ಅಂತ ನಂಗೆ ಗೊತ್ತೈತಿ. ನೀವೆಲ್ಲ ನನ್ನ ಮುಂದೆ ಎಟ್ಟು ಮುಚ್ಚಿಟ್ರು ನಾ ಬದುಕಲ್ಲ ಅನ್ನೋದು ಗೊತ್ತೈತಿ. ಇನ್ನು ನಾ ಹಾಗೆ ಸದಸ್ಯ ಏನು ಮಾಡಲಿ? ಇರೋ ದಿನ ನಿನ್ನ ಜೊತೆ, ಮೊಮ್ಮಕ್ಕಳ ಜೊತೆ, ನನ್ನ ಮಗಳ ಜೊತೆ ಸಂತೋಷವಾಗಿರ್ತಾನೆ, ಅಷ್ಟೇ ಸಾಕು ನಂಗೆ ಜನ್ಮಕ್ಕೇನೆ. ಇಷ್ಟು ದಿನ ಮಾಡಿದ ಪಾಪಕ್ಕೆ ದೇವ್ರು ಸರಿಯಾಗಿ ಶಿಕ್ಷೆ ಕೊಟ್ಟ ನನಗೂ ಸಾಕಾಗೈತಿ. ಸಾಕು ಸಾಕು, ನೀನು ನೋಡಿ ನಿನಗೆ ಸೇವಾ ಮಾಡಿಸ್ಕೊಳ್ಳುವಷ್ಟು ಪಾಪ ನಾನು ಇದಿಲ್ಲ. ಸಾಯ್ಬೇಕಂತ ಅನಿಸ್ತೈತಿ, ಆದ್ರೆ ನನಗೂ ನಿಮ್ಮನ್ನು ನೋಡ್ಕೊಂತ ಜೀವ ಬದುಕಬೇಕನ್ನೋ ಆಸೆ ಐತಿ. ಎಲ್ಲಿ ತನ ದೇವ್ರು ಇರ್ತಾನೆ ಅಲ್ಲಿ ತನ ಬದುಕ್ತಾನೆ. ನಾ ಏನು ಚಿಂತೆ ಮಾಡಕ್ಕೆ ಹೋಗಲ್ಲ. ಹೋಗಿ ಬಾ ಸಸಿಯ, ಹೋಗಿ ಬಾ. ಮತ್ತು ವೈನಿ, ಹೆಂಗೆ ನಡೆಯತೈತ್ರಿ ನಮ್ಮ ಅಣ್ಣನ ಜೊತೆ ಜೀವನ? ಚಂದ ನಡೆಯತೈತ? ನಮ್ಮ ಆದಿಯನ್ನ ಏನು ತರಲೆ ಭಾಳ ಅದಾನಲ್ಲ? ತರ್ಲಿ ಅಂದ್ರೆ ಅದೇಂಗ? ಅಲ್ಲ ಜೊತೆ ನೀ ಹೆಂಗದಿ ಮತ್ತೆ ನಮ್ಮಣ್ಣನ ಜೊತೆ ನಕ್ಕೊಂತ ಖುಷಿಯಾಗಿ ಚಲೋ ತಮ್ಗೆ ಅದರಲ್ಲ ಗಂಡ ಹೆಂಡತಿ ಮತ್ತೆ ಕಾಣುವತನ ನಾವು ಖುಷಿಯಾಗಿದ್ದದ. ಅಲ್ಲ ನೋಡು ಎಷ್ಟು ಚಂದ ಜೋಡಿಲಿ ಕೂತೇವಿ.
ಜೋಡಿಲಿ ಅಂದ್ರೆ ಹಂಗೆ ಹೇಳತ್ತಿಲ್ಲ, ಇಬ್ಬರು ಹತ್ತೆತ್ತಾಗಿ ಕುಂದ್ರಬೇಕು, ಕೈ ಕೈ ಹಿಡ್ಕೊಂಡು ಕುಂದಿರ್ಬೇಕು. ನೀವೇನು ಇಷ್ಟು ದೂರ ದೂರ ಕುಂತಾರಿ ಹೆಂಗೆ ಮನು? ಮತ್ತು ನೀವು ಹೆಂಗಿದ್ದೀರಿ? ನಿಮ್ಗೇನು ಅನ್ಬೇಕಪ್ಪ ನಾವು ಹೆಸ್ರು ಕೊಡೋದು ಕಡೆ ಆತವು, ಬೇಜಾರು ಮಾಡ್ಕೊಬೇಡ್ರಿ, ಮಾವು ಅನ್ಬೇಕು. ಮತ್ತು ನಾವೊಂದು ಹೇಳಲೇನ ರೀ ಅದಿ, ನಾ ಒಂದು ತೀರ್ಮಾನಕ್ಕೆ ಬಂದ್ಬಿಟ್ಟೇನಿ. ಈಗ ರತ್ನ ನೋಡ್ರೆ ಜ್ಯೋತಿಗೆ ವೈನಿ ಅನ್ನೋದು, ಜ್ಯೋತಿ ನೋಡಿದ್ರೆ ರತ್ನಾಗ ವೈನಿ ಅನ್ನೋದು ಬೇಡ ಬೇಡ. ನಾ ಒಂದು ಮಾತು ಹೇಳೋದು ಕೇಳಿದ್ರೆ ನೀನು ಜ್ಯೋತಿ ಅಂತ ಕರಿ, ರತ್ನ ನೀ ಜ್ಯೋತಿ ಅಂತ ಕರಿ, ಜ್ಯೋತಿ ನೀ ರತ್ನ ಅಂತ ಕರಿ. ಇವು ನೀವಿಬ್ಬರು ಕ್ಲೋಸ್ ಫ್ರೆಂಡ್ಸ್ ಆಗ್ರಿ, ನಾನು ಆದಿ ಮತ್ತು ಕ್ಲೋಸ್ ಫ್ರೆಂಡ್ಸ್ ಆಗ್ತಾವೆ. ಅವನಕ್ಕಿಂತ ಒಂದು ಸ್ವಲ್ಪ ವಯಸ್ಸಾಗ ದೊಡ್ಡವನ ಇರಲಿ, ಫ್ರೆಂಡ್ಸ್ ಆಗಿರೋಣ. ಏನಂತೀಪ? ಸರಿ ಬಿಡು ಮಗ. ಹ್ಞೂ, ಏನು ಮಗ ಗಿಗ ಅನ್ನತ್ತಿಯಲ್ಲ.
ಹ್ಞೂ ರತ್ನ, ಈಗ ಎಷ್ಟು ತಿಂಗಳಾತ್ ನಿಂಗೆ? ತಿಂಗಳಂದ್ರೆ ಅಯ್ಯೋ ಎಷ್ಟು ಪೆದ್ದು ಅದಿ ನೀನು. ನಿನ್ನ ಹೊಟ್ಟೆಲಿರೋ ಮಗುಗೆ ಎಷ್ಟು ತಿಂಗಳಾಯ್ತು ಅಂತ ಕೇಳಿದ್ದು. ಹಂಗನ ಮೊನ್ನೆ ಹಂಗೆ ಕೇಳ, ನೀವು ಹೊಟ್ಟೆಲೇ ಅದೆಯಲ್ಲ ಅದಕ್ಕೆ ಹೊಟ್ಟೆಲೇ ಇದ್ದು 2 ತಿಂಗಳಾತು ಅಂತ ಕೇಳಿದ್ರೆ ನಾನು ಹೇಳ್ತೇನೆ. ನಿಂಗೆ 2 ತಿಂಗಳಾತು ಅಂದ್ರೆ ನಾನು ಈಗ ಹುಟ್ಟಿದೆನಾ? ನಾ ಹುಟ್ಟಿ ಎಷ್ಟು ವರ್ಷ ಆಗಿ ಒಳ್ಳೆ ನನ್ನ ಹೊಟ್ಟೆಯಾಗ ಒಂದು ಕೂಸು ಬರಾಕತೈತಿ.
ಹ್ಞೂ, ಈಗಾರ ಒಟ್ಟು ಕಮ್ಮಿ ಮಾಡ್ಕೊಂಡಿರು ನಿನ್ನ ಗಂಡನ ಜೊತೆ ಸೇರೇನಿ ನೀ ಮತ್ತೆ ಹಳ್ಳಿ ಚಾಲಿನ ಆಯ್ತು ಬಿಡು ನಿಂದು. ಹ್ಞೂ.
ಏನಯ್ಯಪ್ಪ ನೀನು ಏನ ಹುಟ್ಟಿದ ಊರು ಹುಟ್ಟಿದ ಭಾಷೆ ಮರೆತು ಫ್ಯಾಷನ್ಲೇ ರೀ ವೈನಿರಿ ಅನ್ನ ರೀ ಅಂತಂದನ? ಇಲ್ಲಪ್ಪ, ನನ್ನ ಭಾಷೆನ ನನಗೆ, ನನ್ನ ಒರಟು ಭಾಷೆ ಅಂದ್ರೆ ನನಗೆ ಭಾಳ ಇಷ್ಟ. ನಾನು ಹಿಂಗೆ ಮಾತಾಡ್ತೇನೆ ನೋಡಿ, ಉತ್ತರ ಕನ್ನಡ ಭಾಷೆನ ನಂದು. ಏನಂತೀರಿ?
ಹ್ಞೂ ಹ್ಞೂ, ಸಾಕು ಸಾಕು, ಭಾಳ ಮಾತಾಡಬೇಡ, ಆಯಾಸಾಕತಿ.
ನೋಡ್ರಲ್ಲಿ ನಮ್ಮ ಅಣ್ಣ ನೋಡ್ರಿ, ಮಾತಾಡ್ರೆ ಆಯಾಸಕ್ಕತ್ತಂತಾನ, ಅಷ್ಟು ಹೆಂಡತಿನ ಪ್ರೀತಿ ಮಾಡ್ತಾನ. ನೀವು ಅದಿರಿ ನನ್ನಿಂದ ಒಂದು 3 ಮೈಲಿ ದೂರ ಕೂತೀರಿ.
ಇರ್ಬೇಕು ಇರಬೇಕು, ಗಂಡ ಹೆಂಡತಿ ಎಲ್ಲಿ ಕ್ಲೋಸ್ ಆಗಿರಬೇಕು? ರೂಮ್ನ್ಯಾಗ ಅಷ್ಟೇ. ಅದನ್ನು ಬಿಟ್ಟು ಹಾದಿ ಹೋಗುವಲ್ಲಿ, ಹಾದಿ ಹೋಗುವಾಗ ಅಲ್ಲಿ ಹೋಗುವಾಗ ಕೈ ಹಿಡ್ಕೊಂಡು ಅಡ್ಡಾಡೋದು, ಪ್ಯಾಟಿಗೆ ಹೋದ್ರೆ ಕೈ ಹಿಡ್ಕೊಂಡು ಅಡ್ಡಾಡೋದು, ಮಾರ್ಕೆಟಿಗೆ ಹೋದ್ರೆ ಕೈ ಹಿಡ್ಕೊಂಡು ಅಡ್ಡಾಡೋದು, ಅರ್ಬಿ ತರಕ್ಕೆ ಹೋದ್ರೆ ಕೈ ಹಿಡ್ಕೊಂಡು ಅಡ್ಡಾಡೋದು, ಪಿಕ್ಚರ್ಗೆ ಹೋದರೂ ಕೈ ಹಿಡ್ಕೋದು. ಯಾಕೆ ರೂಮ್ನ್ಯಾಗ ಕೈ ಹಿಡ್ಕೊಳ್ಳಲ್ಲ? ಕೈ ಹಿಡ್ಕೋದ್ರೆ ಹೆಂಡ್ತಿಗೆ ನಡ್ಯಾಕ ಬರೋದಿಲ್ಲ.
ನಿಮ್ಮ ಜೊತೆ ಮಾತಾಡ್ತಾನ, ನನ್ನ ತಲೆಗೆ ನಾನು ಹೊಡ್ಕೋಬೇಕು.
ನಾ ಹಿಂಗೆ ನೋಡಿ ಇರೋದು, ಯಾಕಂದ್ರೆ ನನ್ನ ಇಷ್ಟ ಬಂದಂಗೆ ನಾ ಇರೋದು ಜೊತೆ. ಅಲ್ಲ, ಲವ್ ಮಾಡಿದ್ದೀನಿ ಅಂತೇಳಿ ಅಂಟ್ಕೊಂಡು ಕುಂಡ್ರಕ್ಕಾಗುತ್ತಾ? ಇಲ್ಲಪ್ಪ, ಗಂಡ ಹೆಂಡತಿ ಹೆಂಗಿರ್ಬೇಕು ಹಂಗಿರ್ಬೇಕು.
ಅಲ್ಲಿ ನೋಡ್ರಿ, ನಾವಿಬ್ರು ಇಲ್ಲಿ ಕಿತ್ತಾಡಕತ್ರ ಅವರಿಬ್ರು ಕಣ್ ಕಣ್ ನೋಡ್ಕೊಂತ ಕುಂತಾರು.
ಕನ್ನ ಸಲಿಗೆ ಬ್ರದರ್, ಸಲಿಗೆ ಅಲ್ಲ ಸುಲಿಗೆ. ಅದು ಅದು ಏನಿಲ್ಲಪ್ಪ, ನೀವೇನು ಹಾಡು ಹಾಡ್ತಿರಲ್ಲ, ಆಕಿ ಭಾಳ ಮಾತಾಡಕತ್ಲಂದ್ರೆ ಹಿಂದಗಡೆ ಬರ್ತಾಳ ಕೋಣಿಗೆ, ರೀ ನಾ ಇಷ್ಟು ಕುಂತ್ನಿ ನಂದು ಇಲ್ಲಿ ಹೊಟ್ಟೆ ನುಸಾಕತ್ತೈತಿ ರೀ, ನಂಗೆ ಇದನ್ನ ಇಷ್ಟು ತಿನ್ನಿ ನಂಗೆ ಹೊಟ್ಯಾಗ ಉಡ್ಮುರಾಕತ್ತೈತಿ, ಇಷ್ಟು ಕಾಡ್ತಾಳೆ ದಿನ ನನಗೆ ಕಾಲಿಗೆ ಮಸಾಜ್ ಮಾಡಂತಾಳು, ಎಣ್ಣೆ ಹಚ್ಚಿ ಕುಂತ್ಕೊಂಡು ಎಣ್ಣೆ ಹಚ್ಚಿ ಕಾಲು ತಿಕ್ಕೋದು ತಿಕ್ಕೋದು ನನಗೆ ಗೊತ್ತನ, ನಿಮ್ಮ ತಂಗಿದು ಇಷ್ಟೆಲ್ಲ ಸೇವೆ ಮಾಡ್ತೀನಪ್ಪ ನಾ, ನೀನು ನಮ್ಮ ತಂಗಿ ಎಷ್ಟು ಮಾಡ್ತಿ?
ಅಯ್ಯೋ ಅಣ್ಣ, ಬದನಿಕಾಯಿ ಜುಟ್ಟು ಇವ್ಯಾವ ಮಾಡ್ಬೇಕು ನನ್ನ? ಹಾಂ, ನಾನು ಕಾಲು ಇಚ್ಕೋದಲ್ಲ, ತಿರುಗಿ ನೋಡಲ್ಲ. ಒಂದಿಟ್ಟು ಮನ್ನಿ ಹೊಟ್ಟೆ ನುಸತತಿ, ಒಂದಿಟ್ಟು ಹೋಗಿ ಗುಳಿಗೆ ತೊಗೊಂಡು ಬರ್ರಿ ಅಂದ್ರೆ ನನ್ನ ಕೆಲಸ ಭಾಳ ಐತಿ, ಅವು ಹೇಳು ತೊಗೊಂಡು ಬರ್ತಾಳಂತ ಹೋದ್ರು. ಇಷ್ಟು ಕಾಜಿ ಅದಾರ ಅವ್ರು ನನ್ನ ಮೇಲೆ. ಹೌದೇನ ಏನ ಹಿಂಗೆ ಯಾಕೆ ಮಾಡ್ತೀಯಪ್ಪ ನೀನು? ಅಲ್ಲ ನೋಡು, ನನ್ನ ಗಂಡನ ನೋಡಿ ಕಲ್ಕೋಟ. ನಾ ಓದಿಲ್ಲ ಅಂದ್ರೂ ನನ್ನ ಮೇಲೆ ಪಂಚ ಪ್ರಾಣ ಇಟ್ಕೊಂಡ ನನ್ನ ಗಂಡ. ನನಗೇನಾರ ಒಂಚೂರು ನೋವು ಆಗತೈತಿ ಅಂತಂದ್ರೆ ಹಾಂ ಅವ್ರು ಕಿತ್ಕೊಟ್ಟು ಓಡ್ ಹೋಗಿ ಏನಾರ ಇಲ್ಲ ದವಾಖಾನೆಗಾರ ಕರ್ಕೊಂಡು ಹೋಗ್ತಾರ, ಇಲ್ಲ ನಂಗೆ ಗುಳಿಗೆ ಯಾರ ತಂದು ಕೊಡ್ತಾರೆ, ಗೊತ್ತೈತ ನಿಂಗೆ? ನೀನು ಜ್ಯೋತಿನ ಭಾಳ ಇಷ್ಟಪಡಬೇಕು, ಲವ್ ಮಾಡಿ ಮದುವೆ ಆಗಿನಂತಿ ಹಿಂಗಾನ. ಮತ್ತೆ ಜ್ಯೋತಿನ ಇಷ್ಟಪಟ್ಟು ಆಕಿನ ಎಲ್ಲಿ ಬೇಕಲ್ಲಿ ಕರ್ಕೊಂಡು ಹೋಗು, ಆಕಿಗೆ ಇಷ್ಟ ಬಂದಂಗೆ ನಡ್ಕೊ ನೀನು, ಅವಾಗ ನಿನ್ನ ಜೀವನ ಚಲೋ ಇರ್ತೈತಿ.
ಹ್ಞೂ, ಸಾಹೇಬ್ರು ಅನ್ನಗೆ ಕ್ಲಾಸ್ ತೊಗೊಳಕತ್ತೀರಿ, ಮತ್ತು ನೀವು ನಮ್ಮ ಜೊತೆ ಹೆಂಗಿರ್ತೀರಿ? ನಾವು ಕುಂತ್ರೆ ಸಾಕು ನಮ್ಮಿಂದ 3 ಮೈಲಿ ದೂರ ಓಡೋಕಿರಿ. ಹ್ಞೂ.
<laughs> ನಂಗೆ ನಾಚಿಕೆ ಸ್ವಭಾವ ರೀ. ಸಾರಿ ಫ್ರೆಂಡ್ಸ್, ಇಷ್ಟ ಚಿಕ್ಕದಾಗಿ ವಿಡಿಯೋ ಮಾಡಾಕಿದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಮತ್ತೆ ನಿಮಗೆ ನಾಳೆ ಬೆಳಗ್ಗೆ ದೊಡ್ಡ ವಿಡಿಯೋ ಹಾಕ್ತೀನಿ, ಸರಿನಾ? Thank you.